Welcome to wishful aduge Mane.
Welcome to wishful aduge mane.
ಇವತ್ತು ಕಡಲೆ ಬೀಜದಿಂದ ಸೂಪರ್ ರೆಸಿಪಿ ನೋಡ್ಬತ್ತೀವಾ?
ಹಾಂ ಹೌದು ಆಶಾ, ಕಡಲೆ ಬೀಜ ಹೆಲ್ತ್ಗೂ ತುಂಬ ಒಳ್ಳೆಯದು, ಅದ್ರ ಜೊತೆ ಬೋನ್ಸ್ಗೂ ತುಂಬ ಒಳ್ಳೆಯದು. ಮಕ್ಕಳಾಗಲಿ ದೊಡ್ಡವರಾಗಲಿ ಚಿಕ್ಕವರಾಗಲಿ ಎಲ್ಲ ಏಜ್ ಗ್ರೂಪಿಗೂ ಬೇಕಾಗಿರುವಂಥ ನ್ಯೂಟ್ರಿಷನ್ಗೋಸ್ಕರ ಇವತ್ತು ತುಂಬ healthy, high protein, high fibre, ಅದ್ರ ಜೊತೆ ವಿಟ್ಯಾಮಿನ್ ಬಿ ಇರುವಂಥದ್ದು ಒಂದು ಹೆಲ್ದಿ ರೆಸಿಪಿನ ತೊಗೊಂಡು ಬಂದಿದ್ದೀವಿ. ಸೊ ಇವಾಗಿನ ಜನ್ರೇಷನಲ್ಲಿ ಬಿಜಿ ಶೆಡ್ಯೂಲಲ್ಲಿ ಸ್ಟ್ರೆಸ್ಸಲ್ಲಿ ನಮ್ಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ ಸಿಗಂಗಿಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಒಳ್ಳೆ ಹೆಲ್ದಿ ನ್ಯೂಟ್ರಿಷಿಯಸ್ ಹೈ ಫೈಬರ್ ಮತ್ತು ವಾಟರ್ ಸೊಲ್ಯೂಬಲ್ ಇರುವಂಥದ್ದು ಒಂದು ಕಡಲೆ ಬೀಜದ್ದು ನಾವು ಇಲ್ಲಿ ರೆಸಿಪಿನ ತೊಗೊಂಡು ಬಂದಿದ್ದೀವಿ.
ಓಕೆ.
ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಇವು ನೀವು ಕಡಲೆ ಬೀಜ ನೋಡ್ತಿರ್ಬೋದು, ಅಲ್ಲಿ ಭಟ್ಟಿ ಬರುತ್ತೆ ಕಡಲೆ ಬೀಜ ಹುರಿಯೋಕ್ಕೆ, ಒಂಥರ ಮಣ್ಣಿರುತ್ತಲ್ಲ ಅದರಲ್ಲಿ ಹುರಿದಿರ್ತಾರೆ, ತುಂಬ ಒಳ್ಳೆಯದು ಅಂತೇಳ್ಬಿಟ್ಟು.
ಯಾವ್ದು? ಹಾಂ ಹಾಂ ಹಾಂ. ಓಕೆ
ಸೊ ಅದರಲ್ಲಿ ನಾವು ಇದನ್ನು ಹುರ್ಕೊಂಡು ಬಂದಿರೋದು. ಇಲ್ಲಿ ಕ್ವಾಲಿಟಿನೂ ನೋಡ್ಬೋದು, ಅಷ್ಟು ಫೈನ್ ಕ್ವಾಲಿಟಿ ಇದೆ. ಯಾರಿಗಾದರೆ ಈ ಹುರಿದಿರೋದು ಭಟ್ಟಿದು ಕಡಲೆ ಬೀಜ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮ್ಮ ಮನೆಗೆ ಈ ಪ್ಯೂರ್ ಆರ್ಗ್ಯಾನಿಕ್ ಭಟ್ಟಿಯಲ್ಲಿ ಹುರಿದಿರೋಂಥ ಕಡಲೆ ಬೀಜ ಬರುತ್ತೆ. ಸೊ ಇಲ್ಲಿ ಏನು ಕ್ವಾಲಿಟಿ ನಿಮ್ಗೆ ಕಾಣಿಸ್ತಾ ಇದೆ ಅಲ್ಲ, ಇದೇ ಸೇಮ್ ಕ್ವಾಲಿಟಿ ಬರುತ್ತೆ ನಿಮಗೆ, ಎಲ್ಲಿ ಏನೂ ಡಿಫ್ರೆನ್ಸ್ ಇರೋಂಗಿಲ್ಲ.
ಓಕೆ. ಹ್ಞೂ ಹ್ಞೂ.
ಇಲ್ಲ ಇಲ್ಲಿ ನಾವು ತೋರಿಸಿರೋದು ಒಂದು, ಬಂದಿರೋದು ಒಂದು, ಆ ಥರ ಏನಿಲ್ಲ. ಇದು ಅಂದರೆ ಬಟ್ಟೆಯಲ್ಲಿ ಹುರಿಬೇಕಾದ್ರೆ ತಾನೇ ಸಿಪ್ಪೆ ಉದುರಿರುತ್ತೆ ಅಥವಾ ಕಟ್ಟಾಗಿರುತ್ತೆ ಅಷ್ಟೇ.
ಓಕೆ.
ಸೊ ಇವಾಗ ಏನು ಮಾಡಬೇಕಂದ್ರೆ ಇದ್ರ ಮೇಲ್ಗಡೆದು ಸಿಪ್ಪೆನ ತಕ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಬಟ್ ಯೂಶ್ವಲಿ ನಾನು ಸಿಪ್ಪೆ ತೆಗೆಯೋದೇ ಇಲ್ಲ, ಬಟ್ ಇದು ಬಟ್ಟೆಯಲ್ಲಿ ಹುರಿದಿರ್ತೀವಲ್ಲ, ಸೊ ಹಾಗಾಗಿ ಲೈಟ್ ಕೈಯಿಂದ, ಜಾಸ್ತಿ ಒತ್ತೋದನ್ನು ಬೇಡ, ಜಸ್ಟ್ ಲೈಟ್ ಕೈಯಿಂದ ಇದನ್ನು ನಾವು ತಕ್ಕೊಳ್ಳೋಣ.
ಓಕೆ. ಹಾಂ ಹಾಂ
ಯಾಕಂದರೆ ಉಸುಕು ಎಲ್ಲಾದರೆ ಇದ್ದರೆ ಮಣ್ಣು ಅದನ್ನು ಬರುತ್ತೆ ಅಂತ ಅಷ್ಟೇ.
ಹಾಂ ಬರುತ್ತೆ. ಓಕೆ.
ನೋಡಿ.
ಅಂದರೆ ಮರಳಲ್ಲಿ ಹುರಿಯೋದಲ್ವ ಪ್ರತಿಭಾ?
ಹಾಂ ಹೌದು ಆಶಾ,
ಓಕೆ. ಈ ಕಡಲೆ ಬೀಜ ಇಲ್ಲ ಅಂದರೆ ಮಾಮೂಲು ಕಡಲೆ ಬೀಜದಲ್ಲೂ ಮಾಡ್ಕೋಬೋದಲ್ವಾ?
ಮಾಡ್ಕೋಬೋದು.
ಓಕೆ.
ಮಾಮೂಲಿ ಕಡಲೆ ಬೀಜನ ಚೆನ್ನಾಗಿ ಹುರಿಬೇಕು.
ಹಾಂ ಹಾಂ.
ಇವಾಗ ನಿಮಗೆ ನಾನು ಡಿಫ್ರೆನ್ಸು ಕೂಡ ತೋರಿಸ್ತೀನಿ, ಕಡಲೆ ಬೀಜ ಪ್ಯೂರು ಆರ್ಗ್ಯಾನಿಕ್ ಯಾವ ಥರ ಅಂತನೂ ನಾನು ನಿಮ್ಗೆ ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ.
ಯಾಕಂದರೆ ಆರ್ಗ್ಯಾನಿಕ್ ಏನು ನಾವೊಂದು ಕಡಲೆ ಬೀಜ ಇರುತ್ತಲ್ಲ ಆಶಾ, ಈ ಥರ ಬಟ್ಟೆಯಲ್ಲಿ ಹುರ್ಕೊಂಡು ಬಂದಾಗ ಇದಕ್ಕೆ ಎಣ್ಣೆ ತುಂಬ ಚೆನ್ನಾಗಿ ಬಿಡುತ್ತೆ.
ಹಾಂ. ಓಕೆ.
ಸೊ ಆ ಡಿಫ್ರೆನ್ಸು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಲೈಟಾಗಿ ಸುಮ್ಮನೆ ಮೇಲ್ಗಡೆ ಎಲ್ಲಾದರೆ ಉಸುಕಿ ಇರುತ್ತೇನೋ ಅಂತೇಳ್ಬಿಟ್ಟು ನಾನಿದು ಲೈಟಾಗಿ ಸಿಪ್ಪೆನ ತಕ್ಕೊಂಡು ಬಂದಿರೋದು. ಎಲ್ಲದನ್ನು ನಾನು ನೀಟಾಗಿ ಸಿಪ್ಪೆ ತಕ್ಕೊಳ್ಳಲ್ಲ, ಯಾಕಂದರೆ ಸಿಪ್ಪೆಯಲ್ಲಿ ಕೂಡ ನ್ಯೂಟ್ರಿಷನ್ ಇರುತ್ತೆ.
ಹೌದು.
ಸೊ ಹಾಗಾಗಿ ಇವಾಗ ಇದೊಂದು ಉಚ್ಚಿದೆಯಲ್ಲ ಆಶಾ ಸಿಪ್ಪೆ, ಇದನ್ನು ಕ್ಲೀನ್ ಮಾಡ್ಕೊಂಡು ಬರೋಣ.
ಹಾಂ. ಓಕೆ.
ನೋಡಿ, ಈ ಥರ ಸಿಪ್ಪೆನ ತಕ್ಕೊಂಡು ಬಂದಿರೋದು. ಸೊ ಇನ್ನೊಂದಂದರೆ ಎಲ್ಲಾದರೆ ಕರಿ ಕರಿ ಅನ್ನಿಸ್ತಾ ಇದೆ, ಹೆಂಗೆ ಮಾಡೋದು ಅಂತ ಅನಿಸಿದರೆ ನಮ್ಮ ಹತ್ರ ತೊಗೊಂಡಿರೋದು ಕಡಲೆ ಬೀಜ ನೀವೊಂದು ಸ್ವಲ್ಪ ಬಟ್ಟೆಯಿಂದ ಕೂಡ ಒರೆಸ್ಕೋಬೋದು.
ಹಾಂ ಹಾಂ. ಓಕೆ.
ಬಟ್ ಈ ಥರ ಹುರಿದಿರೋದೇ ಕೊಡೋದ್ರಿಂದ ಇದನ್ನು ನೀವು ಒಂದು ತಿಂಗಳು ಎರಡು ತಿಂಗಳು ಇಟ್ಟಿದ್ರು ಏನೂ ತೊಂದರೆ ಇಲ್ಲ, ಸೊ ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ.
ಸೊ ನೋಡಿ, ಇವಾಗ ಇದು ಸಿಪ್ಪೆ ಈ ಥರ ತಗೊಂಡು ಬಂದಿವೆಲ್ಲ ಆಶಾ.
ಹೌದು.
ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಇಲ್ಲಿ ಒಂದು ಅರ್ಧ ಕಪ್ಪದಷ್ಟು ಬಾದಾಮನ್ನ ತೊಗೊಂಡಿರೋದು.
ಸೊ ಬಾದಾಮ್ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು.
ಓಕೆ.
ಸೊ ಇದು ಬಾದಾಮು ಕೂಡ ಆಶಾ, ಇದರಲ್ಲಿ ತುಂಬ ಜಾಸ್ತಿ ವಿಟ್ಯಾಮಿನ್ಸು ಇದ್ದಾವೆ, ಅದ್ರ ಜೊತೆ ಮಿನ್ರಲ್ಲು ಇದೆ ಅಲ್ಲ.
ಹ್ಞೂ ಹ್ಞೂ
ಸೊ ಬೋನ್ಸಿಗೂ ಅದಕ್ಕಿಂತ ಜಾಸ್ತಿ ಇದು ಬ್ರೈನಿಗೆ ತುಂಬ ಒಳ್ಳೆಯದು ಬಾದಾಮ್.
ಹೌದು.
ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದೊಂದು ಸ್ವಲ್ಪ ಬಿಸಿ ಆದಂಗೆ ಇದ್ರ ಒಳಗಡೆನೆ ಒಂದು ಅರ್ಧ ಕಪ್ಪದಷ್ಟು ಕಾಜುನ ಹಾಕ್ಕೊಳ್ಳೋಣ, ಕ್ಯಾಶ್ಯೂ ನಟ್. ಸೊ ಎರಡೂ ಈಕ್ವಲ್ ಕ್ವಾಂಟಿಟಿಯಲ್ಲಿ ನಾನು ಹಾಕೊಂಡಿರೋದು, ನೀವು ಬೇಕಂದರೆ ಹೆಚ್ಚು ಕಡಿಮೆ ಹಾಕ್ಕೋಬೋದು.
ಓಕೆ.
ಸೊ ಇದನ್ನು ಇವಾಗ ಕಾಜು ಹಾಕೊಂಡ ನಂತರ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಬೇಗ ಬೇಗ ಸಿಹಿದೋಗುತ್ತೆ. ಇದೇನು ಜಾಸ್ತಿ ಹುರಿಬೇಕಂತೇನಿಲ್ಲ, ಹಸಿ ಅಂಶ ಇರುತ್ತಲ್ಲ ಅದನ್ನು ಹೋಗಬೇಕು ಅಂತ ಹೇಳಿಬಿಟ್ಟು ಹುರಿಬೇಕು.
ಹಾಂ, ಅದು ಲೈಟಾಗಿ ಬಿಸಿ ಆಗಬೇಕಷ್ಟೆ.
ಹೌದು, ಯಾಕಂದರೆ ಇದು ಒಂದು ತಿಂಗಳೂ ಹಾಳಾಗಲ್ಲ ಆಶಾ.
ಓಕೆ
ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ.
ಓಕೆ.
ಇದ್ರ ಒಳಗಡೆ ಬೇಕಂದವರು ಅಗಸಿ ಬೀಜ ಕೂಡ ಹಾಕ್ಕೋಬೋದು,
ಹ್ಞೂ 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 ಪಿಸ್ತಾನು ಹಾಕೋಬೋದಾ?
ಪಿಸ್ತಾನ ಹಾಕೋಬೋದು, ಬಟ್ ಅನ್ಸಾಲ್ಟೆಡ್, ಅಂದರೆ ಇದು ಉಪ್ಪಿರಲಾರ್ದು ಪಿಸ್ತಾ ಹಾಕ್ಕೋಬೋದು.
ಓಕೆ ಓಕೆ.
ಅಕ್ರೋಡ್ ಇದ್ದರೆ ಹಾಕೋಬೋದು, ವಾಲ್ನಟ್ಟು.
ಹ್ಞೂ ಹ್ಞೂ
ಬಟ್ ಇವಾಗ ನಾನು ಬರೀ ಕಾಜು, ಬದಾಮು ಮತ್ತು ಕಡಲೆ ಬೀಜದಿಂದ ಮಾಡ್ತಾಯಿದ್ದೀನಿ. ಸೊ ತುಂಬ ಒಳ್ಳೆಯ ರೆಸಿಪಿ. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಅದರ ಜೊತೆ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀನಿ ನೋಡಿ. ಇವಾಗಿದು ಚೆನ್ನಾಗಿ ಹುರಿದಿದ್ದೆಲ್ಲ ಆಶಾ, ಇವಾಗ ಇದನ್ನು ತಕ್ಕೊಳ್ಳೋಣ.
ಹೌದು. ಓಕೆ.
ನೋಡಿ, ಇವಾಗ ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ, ಪಕ್ಕಕ್ಕೊಂದು ಪ್ಲೇಟು ಇಟ್ಕೊಂಡಿದ್ದೀನಿ. ಈ ಮಿಕ್ಸಿ ಜಾರ್ ಒಳಗಡೆ ನಾವೇನು ಹುರ್ಕೊಂಡಿದ್ವಲ್ಲ ಬಾದಾಮು ಮತ್ತು ಕಾಜು, ಅದನ್ನು ಹಾಕೊಳ್ಳೋಣ.
ಹಾಂ.
ಇದು ಆರಿದೆ, ಆರಿದ ನಂತರನೇ ಹಾಕೋಬೇಕು.
ಓಕೆ.
ಸೊ ಇವಾಗ ಇದನ್ನೊಂದು ಸ್ವಲ್ಪ ಆನು ಆಫು ಆನು ಆಫು ಮಾಡ್ತಾ ತರಿ ತರಿ ಹಂಗೆ ಇದನ್ನು ನಾವು ರುಬ್ಕೊಂಡು ಬರೋಣ ಫಸ್ಟ್.
ಹಾಂ. ಓಕೆ.
ನೋಡಿ, ಇವಾಗ ಇದನ್ನು ಈ ಥರ ನಾವು ಸಣ್ಣ ಮಾಡ್ಕೊಂಡು ಬಂದಿರೋದು. ಸೊ ತುಂಬ ಜಾಸ್ತಿನೂ ಸಣ್ಣ ಮಾಡಬೇಡಿ, ಸ್ವಲ್ಪ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿ ಅನಿಸುತ್ತೆ.
ಹಾಂ ಹಾಂ. ಓಕೆ
ಎಲ್ಲಾದರೆ ಒಂದೊಂದು ಈ ಥರ ದಪ್ಪ ಉಳಿದಿದ್ರೆ ಮಧ್ಯದಲ್ಲಿ ಇದನ್ನು ಕಡಲೆ ಬೀಜದ ಜೊತೆ ಹಾಕ್ಕೋಬೇಕು.
ಓಕೆ.
ಸೊ ಇವಾಗ ಇದನ್ನು ಒಂದು ಪ್ಲೇಟಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಇದೇ ಮಿಕ್ಸಿ ಜಾರಕ್ಕೆ ನಾವು ಇದೇನು ಬಾದಾಮಿ ಉಳಿದಿರುತ್ತಲ್ಲ ಆಶಾ, ಅದನ್ನು ನೋಡಿಬಿಟ್ಟು ಹಾಕ್ಕೋಬೋದು ಹಿಂಗೆ.
ಹಾಂ ಹಾಂ.
ಇದ್ರ ಜೊತೆ ನಾವೇನು ಇದನ್ನು ಸಿಪ್ಪೆ ತಗೊಂಡು ಇಟ್ಕೊಂಡಿದ್ವಲ್ಲ ಕಡಲೆ ಬೀಜ, ಇದನ್ನು ಕೂಡ ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಕಡಲೆ ಬೀಜ. ಹಾಂ.
ಇವಾಗ ಇದನ್ನು ಸ್ವಲ್ಪ ಒಂದು ಎರಡು ಸರ್ತಿ ಅಟ್ಟೆ ಮಿಕ್ಸಿ ಮಾಡ್ಕೊಂಡು ಬರ್ಬೇಕು ಫಸ್ಟು.
ಓಕೆ.
ಸೊ ಇದನ್ನು ಒಂದು ಸ್ವಲ್ಪ ಒಂದು ಎರಡು ಸರ್ತಿ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ದಪ್ಪ ದಪ್ಪನೇ ಇರಬೇಕು. ಇವಾಗ ಏನು ಮಾಡೋಣ ಅಂದರೆ ಇದನ್ನು ಒಂದು ಬಾಣಲಿಯಲ್ಲಿ ಹಾಕ್ಕೊಳ್ಳೋಣ.
ಹ್ಞೂ. ಓಕೆ.
ನೋಡಿ, ನಾವೇನು ಇದನ್ನು ಹುರ್ಕೊಂಡಿದ್ವಲ್ಲ ಬದಾಮದು, ಅದೇ ಬಾಣಲಿಗೆ ಹಾಕ್ಕೊಂಡಿರೋದು.
ಹಾಂ ಹಾಂ.
ನೋಡಿ, ಇವಾಗ ಇದು ನೋಡೋಕ್ಕೆ ಎಣ್ಣೆ ಎಣ್ಣೆ ಥರ ಕಾಣಿಸ್ತಾ ಇದೆ.
ಹೌದು.
ಈಗ ಮಾಡಿದ್ರು ನಿಮಗೆ ಒಂಥರ ಎಣ್ಣೆ ಎಣ್ಣೆ ಥರ ಒಂದು ಸ್ವಲ್ಪ ಬಿಟ್ಟದಂಗಾಗಿದೆ.
ಹ್ಞೂ ಹ್ಞೂ
ಇವಾಗ ಒಂದು ಸರ್ತಿ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಇದ್ರ ಒಳಗಡೆ ಬೆಲ್ಲನ ಹಾಕೊಳ್ಳೋಣ.
ಓಕೆ.
ಸ್ವೀಟನ್ನು ನೋಡಿಬಿಟ್ಟು ಬೆಲ್ಲನ ಹಾಕೊಳ್ಳಿ. ಒಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೊಂಡ್ರೂ ಪರವಾಗಿಲ್ಲ. ಜಿಂಕ್ ಆಗಲಿ, ಐರನ್ ಐರನ್ ಡೆಫಿಷಿಯನ್ಸಿ ಇದ್ದವರಾಗಲಿ, ಗ್ಯಾಸ್ಟ್ರಿಕ್ ಇರೋರಾಗಿರ್ಬೋದು, ಸೊ ಎಲ್ಲರಿಗೂ ಆಗುತ್ತೆ. ಇದು ಅಂತೂ ಮಕ್ಕಳಿಗೆ ಲಂಚ್ ಬಾಕ್ಸಿಗಾಗಿರ್ಬೋದು, ಪ್ರಯಾಣಕ್ಕೆ ಹೋಗಬೇಕಾಗಿರ್ಬೋದು, ಆ ಟೈಮಲ್ಲಿನೂ ಕೂಡ ಒಂದು ತಿಂಗಳು ಇದು ಉಳ್ಕೊಳ್ಳುತ್ತೆ, ಏನೂ ತೊಂದರೆ ಇಲ್ಲ. ಇದಕ್ಕೇನು ಫ್ರಿಜ್ಜೇ ಬೇಕಂತೇನಿಲ್ಲ. ನೀಟಾಗಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿಬಿಟ್ಟು ನೀವು ತೊಗೊಂಡು ಹೋಗ್ಬೋದು. ನೋಡಿ, ಈ ಥರ ನೀಟಾಗಿ ಬೆಲ್ಲ ಮತ್ತು ಕಡಲೆ ಬೀಜ ಇದೆಲ್ಲ ಅದನ್ನು ಮಿಕ್ಸ್ ಹಾಕಬೇಕು. ಯಾಕಂದರೆ ಬರೀ ಇಲ್ಲಾಂದರೆ ಒಂದು ಕಡೆ ಬರೀ ಕಡಲೆ ಬೀಜದ್ದೇ ಪುಡಿ ಆಗುತ್ತೆ, ಬೆಲ್ಲ ಮಿಕ್ಸ್ ಆಗಂಗಿಲ್ಲ, ಆವಾಗ ಬೈಂಡಿಂಗ್ ನೀಟಾಗಿ ಬರೋಂಗಿಲ್ಲ. ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲದ ಈ ಥರ ಕಣ್ಣಿಗಳು ಇದ್ದಾವೆ ಅಂದ್ರೂ ಏನೂ ತೊಂದರೆ ಇಲ್ಲ. ಇದು ಸಾಫ್ಟ್ ಬೆಲ್ಲ ಇದೆ, ಆರ್ಗ್ಯಾನಿಕ್ ಬೆಲ್ಲ. ಸೊ ಇದನ್ನು ಮಿಕ್ಸಿಯಲ್ಲಿ ತುಂಬ ಬೇಗ ಸಣ್ಣ ಆಗುತ್ತೆ. ಅಕಸ್ಮಾತ್ ಬೆಲ್ಲ ಬಿರುಸಿದೆ, ಹಾಡಿದೆ ಅಂದರೆ ಮಿಕ್ಸಿಯಲ್ಲಿ ಸಿಕ್ಕಿದಾಗ ಮಿಕ್ಸಿ ಬ್ಲೇಡ್ ಇದನ್ನಾಗುತ್ತೆ. ಅದು ಒಂದು ಕೇರ್ಫುಲ್ಲಾಗಿ ನಿಮ್ಮ ಬೆಲ್ಲದ ಮೇಲೆ ನೀವು ನೋಡಿಕೊಂಡು ಹಾಕೋಬೋದು.
ಹೌದು.
ನೋಡಿ, ಇದನ್ನು ಕೈಯಲ್ಲಿ ಹಿಡಿದ್ರೇ ಕಟ್ಟಾಗ್ತಾ ಇದೆ ಬೆಲ್ಲ, ಅಷ್ಟು ಸಾಫ್ಟ್ ಇದು ಆರ್ಗ್ಯಾನಿಕ್ ಬೆಲ್ಲ ಇದೆ. ಸೊ ಈ ಥರ ಇವಾಗ ನಾವು ಮಿಕ್ಸ್ ಮಾಡ್ಕೊಂಡ್ವಲ್ಲ, ಇದನ್ನು ಒಂದು ಹಿಡಿ ತೊಗೊಂಡ್ಬಿಟ್ಟು ಇವಾಗೇನು ನಾವು ಕಡಲೆ ಬೀಜ ಎಲ್ಲ ಸಣ್ಣ ಮಾಡ್ಕೊಂಡಿದ್ವಲ್ಲ, ಅದೇ ಮಿಕ್ಸಿ ಜಾರಲ್ಲಿನೇ ಇವಾಗ ಒಂದು ಹಿಡಿ ಬೆಲ್ಲ ಮತ್ತು ಕಡಲೆ ಬೀಜದ ಮಿಕ್ಸ್ ಮಾಡ್ಕೊಂಡಿರೋದು ಹಾಕೊಳ್ಳೋಣ ಅಂತೆ. ಇವಾಗ ಹಾಕೊಂಡ್ಬಿಟ್ಟು ಇದನ್ನು ಆನ್ ಆಫ್ ಆನ್ ಆಫ್ ಮಾಡ್ತಾನೆ ಇದನ್ನು ನಾವು ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕು ಆ ಥರ ಇದನ್ನು ಪೌಡ್ರ್ ಮಾಡ್ಕೋಬೇಕು.
ಓಕೆ
ನೀರು ಒಂದು ಹನಿ ಕೂಡ ಹಾಕಬಾರ್ದು, ಡ್ರೈ ಆಗಿಯೇ ಮಾಡ್ಕೋಬೇಕು.
ಓಕೆ, ತರಿ ತರಿ ಆ ಥರ ಏನಿಲ್ಲ, ಸಾಫ್ಟಾಗಾದರೂ ಮಾಡ್ಕೋಬೋದು.
ಹೌದು ಹೌದು.
ಓಕೆ.
ನೋಡಿ, ಇದನ್ನು ಈ ಥರ ನಾನು ಪುಡಿ ಪುಡಿ ಮಾಡ್ಕೊಂಡಿರೋದು. ಸ್ವಲ್ಪ ತರಿ ತರಿಯಾಗಿಯೇ ಇದೆ, ಇಲ್ಲಿ ನೀವು ನೋಡ್ಬೋದು ಇದ್ರ ಗ್ರೇನ್ಸು. ಇದನ್ನು ಏನು ಮಾಡೋಣ ಅಂದರೆ, ಇವಾಗ ಇಲ್ಲೊಂದು ಪ್ಲೇಟ್ ಇಟ್ಕೊಂಡಿದ್ವಲ್ಲ ನಾವು ಬಾದಾಮದ ಪುಡಿ ಮಾಡಿಕೊಂಡು, ಸೊ ಅದ್ರ ಒಳಗಡೆನೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ, ಡ್ರೈ ಫ್ರೂಟ್ಸು. ಹಾಂ. ಓಕೆ.
ಮತ್ತು ಉಳಿದಿರೋದನ್ನು ಎಲ್ಲನೂ ಇದೇ ಥರ ಪುಡಿ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು. ಇವಾಗ ನೀವು ನೋಡ್ಬೋದು ಇಲ್ಲಿ ಕಡಲೆ ಬೀಜದ ಕ್ವಾಲಿಟಿ ಎಷ್ಟು ಫೈನಾಗಿ ಎಷ್ಟು ಪ್ಯೂರ್ ಇದೆ ಅಂದರೆ, ಇಲ್ಲೇ ಎಣ್ಣೆ ಬಿಟ್ಟಿದೆ ನೋಡಿ, ಹಿಂಗೆ ಹಿಡಿದ್ರೆ ಸಾಕು ಅಷ್ಟು ಎಣ್ಣೆ ಬಿಟ್ಟಿದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಕೈಗೂ ಕೂಡ ಎಣ್ಣೆ ಎಣ್ಣೆ ಆಗ್ತಾ ಇದೆ. ಸೊ ಇಲ್ಲಿನೂ ನೀವು ಜಡ್ಜ್ ಮಾಡ್ಕೋಬೋದು ಕಡಲೆ ಬೀಜ ಯಾವ ಥರ ಇದ್ದಾವೆ, ಎಷ್ಟು ಚೆನ್ನಾಗಿದ್ದಾವೆ ಅಂತ.
ಹೌದು.
ಸ್ಪೆಷಲಿ ಈ ಥರ ಉಂಡೆಗಳು ಮಾಡಬೇಕಾದ್ರೆ ಕಡಲೆ ಬೀಜ ಚೆನ್ನಾಗಿದ್ದರೆ ನಮಗೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕೋ ಅವಶ್ಯಕತೆ ಬೀಳಲ್ಲ.
ಓಕೆ.
ಇಲ್ಲಾಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಕಡಲೆ ಬೀಜಕ್ಕೆ ಎಣ್ಣೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಕಡಲೆ ಬೀಜನ ಹುರಿಬೇಕಾದ್ರೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರಿತಾರೆ ಆಶಾ.
ಹ್ಞೂ ಹ್ಞೂ ಓ
ಬಟ್ ಅದು ಏನಾಗುತ್ತಂದರೆ ಒಂದು ಫಿಫ್ಟೀನ್ ಡೇಸ್ ಆದ ನಂತರ ಅದಕ್ಕೆ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಇಲ್ಲಿ ಕಡಲೆ ಬೀಜ ಆದರೆ ಹಂಗೆ ಆಗುತ್ತೆ ಪ್ರತಿಭಾ, ಅದು ಸ್ವಲ್ಪ ಎಣ್ಣೆ ಬಿಡೋದು ಕಡಿಮೆನೇ.
ಹಾಂ ಹೌದು ಹೌದು. ನೋಡಿ, ಇವಾಗ ಇದೆಲ್ಲ ಕೂಡಿ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ನೀವು ಹೆಚ್ಚು ಕಡಿಮೆ ಹಾಕ್ಕೋಬೋದು. ಅಕಸ್ಮಾತ್ ಇಲ್ಲ ನಮ್ಮದು ಬೆಲ್ಲ ತುಂಬ ಕಡಿಮೆ ಆದ್ರೂ ಆಶಾ ಉಂಡೆ ಆಗಂಗಿಲ್ಲ.
ಹ್ಞೂ ಹ್ಞೂ ಓಕೆ.
ಓಕೆ.
ಯಾಕಂದರೆ ಇದು ಬೈಂಡಿಂಗ್ ಕರೆಕ್ಟಾಗಿ ಆಗಬೇಕಲ್ಲ, ಅವಾಗ ಉಂಡೆ ಆಗಂಗಿಲ್ಲ.
ಹೌದು. ಹ್ಞೂ ಹ್ಞೂ.
ಸೊ ಹಾಗಾಗಿ ಬೆಲ್ಲನೂ ಕೂಡ ಒಂದು ಕಪ್ಪು ಕಡಲೆ ಬೀಜಕ್ಕೆ ಒಂದು ಕಪ್ಪದಷ್ಟು ನಾವು ಬೆಲ್ಲ ಹಾಕ್ತೀವಿ.
ಹಾಂ, ಒಂದು ಕಪ್ ಕಡಲೆ ಬೀಜಕ್ಕೆ ಒಂದು ಕಪ್ಪು ಬೆಲ್ಲ.
ಹೌದು.
ಓಕೆ.
ಸೊ ಅದಕ್ಕಿಂತ ಜಾಸ್ತಿ ಸ್ವೀಟ್ ತಿಂತೀವಿ ಅಂದ್ರೂ ಹಾಕೋಬೋದು.
ಹ್ಞೂ ಹ್ಞೂ
ಬಟ್ ಇಲ್ಲಿ ಡ್ರೈ ಫ್ರೂಟ್ಸದ್ದು ನಾವು ಇದನ್ನು ಹಾಕ್ಕೊಂಡಿದ್ವಿ ಅಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ, ಹಾಗಾಗಿಬಿಟ್ಟು ಒಂದು ಹಿಡಿ ಜಾಸ್ತಿ ಹಾಕ್ಕೊಂಡಿದ್ದೀನಿ ಬೆಲ್ಲ.
ಹ್ಞೂ. ಓಕೆ.
ತುಂಬ ಹೆಲ್ದಿ, ತುಂಬ ನ್ಯೂಟ್ರಿಷಿಯಸ್ಸು. ವಿಟಮಿನ್ ಡೆಫಿಷಿಯನ್ಸಿ ಇದ್ದವರು, ಐರನ್ ಡೆಫಿಷಿಯನ್ಸಿ ಇದ್ದವರು, ಸೊಂಟ ನೋವು ಇದ್ದವರು, ಬೋನ್ಸ್ ನೋವ್ತಾ ಇದೆ ನನಗೆ ಅಂದವರು, ಮತ್ತು ನ್ಯೂಟ್ರಿಷನಲ್ ಅದ್ರ ಜೊತೆ ಹೆಲ್ತ್ ಬೆನಿಫಿಟ್ಸು ಕೂಡ ತುಂಬ ಜಾಸ್ತಿ ಇದ್ದಾವೆ. ಇದು ಒಂದು ಉಂಡೆ ತಿಂದು ಬೆಳಗ್ಗೆ ಒಂದು ಅರ್ಧ ಗ್ಲಾಸ್ ಹಾಲು ಕುಡಿದ್ರೆ ಸಾಕು, ನಮಗೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿನೂ ಕೂಡ ಬರಲ್ಲ.
ಓಕೆ.
ಇದನ್ನು ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದೆ ಎಲ್ಲ ಕಡೆ ಕಾಣುತ್ತಲ್ಲ, ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ.
ಹಾಂ ಹಾಂ. ಹೌದು.
ಇವಾಗ ಏನು ಮಾಡೋಣ, ನಿಮಗೆ ಯಾವ ಸೈಜಕ್ಕೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಇಲ್ಲಿ ನೀವು ಉಂಡೆನ ಕಟ್ಕೋಬೋದು. ನೋಡಿ, ಒಂದು ಕೈಲೇ ಒತ್ತಿದ್ರೇ ಉಂಡೆಗಳಾಗ್ತವೆ. ತುಪ್ಪ, ಎಣ್ಣೆ ಯಾವುದೂ ಬೇಕಾಗಿಲ್ಲ, ಹಾಲು ಕೂಡ ಬೇಕಾಗಿಲ್ಲ. ಕೆಲವೊಬ್ಬರು ಹಾಲು ಹಾಕ್ತಾರೆ, ಅದನ್ನು ಕೂಡ ಬೇಕಾಗಿಲ್ಲ. ನೋಡು, ಇವಾಗ ಇದನ್ನು ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಎಣ್ಣೆ ಬಿಡುತ್ತೆ ಅಂತೇಳಿ. ಇದಕ್ಕೆ
ಹ್ಞೂ ಹ್ಞೂ.
ನಿಮ್ಗೆ ಅದನ್ನು ಕೂಡ ನಾನು ವಿತ್ ಪ್ರೂಫ್ ತೋರಿಸ್ತೀನಿ. ಇವನ್ ಇದು ನಮ್ಮ ಕಡಲೆ ಬೀಜ ಆಶಾ, ನೀವು ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ಪಲ್ಯಗಳಿಗೆ ಹುರಿಯೋದೇ ಬೇಕಾಗಿಲ್ಲ.
ಹಾಂ ಹಾಂ, ಅವರೇ ಹುರಿದಿರ್ತಾರಲ್ಲ ಅಲ್ಲಿ. ಹಾಂ, ಓಕೆ.
ಹೌದು, ಸೊ ಡೈರೆಕ್ಟ್ ಮಿಕ್ಸಿಗೆ ಹಾಕಿ ನೀವು ಯೂಸ್ ಮಾಡ್ಕೋಬೋದು. ನಾನು ಎಲ್ಲದಕ್ಕೂ ಇವಾಗ ಬದನೆಕಾಯಿ ಎಣ್ಗಾಯಿ ಎಲ್ಲ ತೋರಿಸ್ತೀನಲ್ಲ, ಸೊ ನಾವು ಇದೇ ಕಡಲೆ ಬೀಜದ ನಾನು ಒಂದೇ ಸರ್ತಿಗೆ ಪುಡಿ ಮಾಡ್ಕೊಂಡು ಇಟ್ಕೊಳ್ಳೋದು.
ಹಾಂ. ಓಕೆ.
ನೋಡಿ, ಇದರ ಮೇಲ್ಗಡೆ ಎಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡು.
ನಮ್ಮ ಬೋನ್ಸ್ಗಳಿಗೆ ಎಣ್ಣೆ ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಈ ಥರ ನ್ಯಾಚುರಲ್ ಎಣ್ಣೆ ಬಿಟ್ಟಿರುತ್ತಲ್ಲ, ಇದು ಇನ್ನೂ ಒಳ್ಳೆಯದು.
ಹಾಂ ಹಾಂ. ಓಕೆ.
ಸೊ ಎಣ್ಣೆ ಬದಲಿ ಆದಷ್ಟು ತುಪ್ಪ ತಿಂದರೆ ಮಕ್ಕಳದ್ದು ಬೋನ್ಸು ಕೂಡ ಗಟ್ಟಿಯಾಗುತ್ತೆ.
ಹ್ಞೂ ಹ್ಞೂ.
ನೋಡಿ, ಎಲ್ಲ ಉಂಡೆನೂ ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ನಮ್ದು ಇಲ್ಲಿ ಹೆಲ್ದಿ ಪ್ರೋಟೀನ್, ವಿಟ್ಯಾಮಿನ್, ಐರನ್ ಎಲ್ಲನೂ ಒಂದೇ ಉಂಡೆಯಲ್ಲಿ ಸಿಗುತ್ತೆ. ಆ ಥರದ್ದು ಒಂದು ಉಂಡೆ ರೆಡಿಯಾಗಿದೆ. ಸೊ ಯಾವ ಥರ ಮಾಡೋದು ಅಂತಲೂ ನೋಡಿದ್ದೀರಾ. ಇವಾಗ ಈ ಉಂಡೆನೂ ಕೂಡ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಒಳಗಡೆ ಅಂಟಂಟಾಗಲ್ಲ. ನೀವು ಜಾಸ್ತಿ ಪೇಸ್ಟ್ ಥರ ಮಾಡಿದರೆ ಕಡಲೆ ಬೀಜ ಅದು ಒಳಗಡೆ ಅಂಟಂಟಾಗಿ ಬಾಯಲ್ಲಿ ತಿನ್ನಬೇಕಾದ್ರೆ ಅಂಟಂಟಾಗುತ್ತೆ.
ಹಾಂ ಹಾಂ. ಓಕೆ.
ನೋಡಿ, ಕಾಣಿಸ್ತಾ ಪುಡಿ ಪುಡಿಯಾಗಿ
ನೀಟಾಗಿದೆ ನೋಡು.
ನೋಡಿ, ಬಾಯಲ್ಲಿ ತಿನ್ನಬೇಕಾದ್ರೂ ಹಲ್ಲಿಗೂ ಕೂಡ ಅಂಟಲ್ಲ, ಅಷ್ಟು ಚೆನ್ನಾಗಿದೆ.
ಓಕೆ.
ಯಾಕಂದರೆ ಕೆಲವೊಬ್ಬರು ಅಂಟುತ್ತೆ ಹಲ್ಲಿಗೆ ಅಂತ ತಿನ್ನೋಕೆ ಇಷ್ಟಪಡಲ್ಲ. ನೀವು ಈ ಥರ ನಾನು ಹೇಳಿರೋದೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಈ ಥರ ನೀವು ಮಾಡಿದರೆ ಉಂಡೆನ ಸ್ವಲ್ಪನೂ ಕೂಡ ಹಲ್ಲಿಗೆ ಅಂಟಲ್ಲ. ಯಾರು ಬೇಕಾದವರು ತಿನ್ಕೋಬೋದು. ಮಕ್ಕಳಿಗೂ ಕೂಡ ನೀವು ಇದನ್ನು ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ಬೋದು, ಅಥವಾ ಬೆಳಗ್ಗೆ, ಸಂಜೆ, ಸಾಯಂಕಾಲ ಯಾವಾಗ ಬೇಕಾವಾಗ ಒಂದೊಂದು ಉಂಡೆನ ಕೊಡ್ಬೋದು. ಸೊ ಆದಷ್ಟು ದಿನದಲ್ಲಿ ನೀವು ಈ ಥರ ಒಂದು ಎರಡು ಉಂಡೆ ಆದರೆ ತಿಂದರೆ ನಿಮಗೆ ಯಾವುದೇ ಥರ ತೊಂದರೆಗಳನ್ನ ಬರೋಂಗಿಲ್ಲ. ಸೊ ನೋಡ ಆಶಾ, ಇದು ಹೇಗಾಗಿದೆ ಅಂತ.
ಸ್ವೀಟು ಕರೆಕ್ಟಾಗಿದೆ ಪ್ರತಿಭಾ, ಕಡಲೆ ಬೀಜ ಸಿಗ್ತಾ ಇದೆ, ಕ್ರಂಚಿಯಾಗಿ ಅನ್ನಿಸ್ತಾ ಇದೆ ಒಳಗಡೆ, ತುಂಬ ಚೆನ್ನಾಗಿದೆ.
ಹ್ಞೂ ಹೌದಲ್ಲ? ಸೊ ಒನ್ ಟೈಮಿಗೆ ಎಷ್ಟು ಮಕ್ಕಳು ತಿನ್ಬೋದು ಇಷ್ಟಪಟ್ಟು?
ಎರಡು ಮೂರು ತಿಂದ್ಬಿಡ್ತಾರೆ,
ಹೌದಲ್ಲ? ಅಷ್ಟು ಜಾಸ್ತಿ ಸ್ವೀಟ್ ಏನೋ ಅನ್ನಿಸ್ತಾ ಇಲ್ಲ.
ಜಾಸ್ತಿ ಸ್ವೀಟ್ ಏನೂ ಅನ್ನಿಸ್ತಾ ಇಲ್ಲ.
ಸೊ ನೋಡಿ, ನೀವು ಈ ಥರ ಒಂದು ಉಂಡೆನ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.